ಬಂಧುಗಳೇ, ಇವತ್ತು ನೋಡಿ, ನಮ್ಮ ದೇಶ ಕಟ್ಟದಂತ ಮಹನೀಯರು ಯಾರ್ಯಾರಿದ್ರು ಎಲ್ಲರೂ ಕೂಡ ಶಿಕ್ಷಣ ತಗೊಳ್ಳಿ, ನಿಮ್ಗೆ ಎಲ್ಲದರಿಂದ ಬಿಡುಗಡೆ ಸಾಧ್ಯ ಅಂತ ಹೇಳಿದ್ರು. ದೇಶ ಕಟ್ಟಬೇಕು ಅಂದ್ರೆ ಶಿಕ್ಷಣ ಕಟ್ಟಬೇಕು, ವಿಶ್ವವಿದ್ಯಾನಿಲಯಗಳನ್ನ ಕಟ್ಟಬೇಕು ಅಂತ ಹೇಳಿದ್ರು. ಈ ಮಾತುಗಳಿಗೆ ತಕ್ಕಂಗೆ ಇವತ್ತಿನ ರಾಜಕಾರಣಿಗಳು ನಡ್ಕೊತಾ ಇದ್ದಾರ? ಇವತ್ತು ನೋಡಿ, ಕೇಂದ್ರ ಸರ್ಕಾರ ಒಂದು 10 ವರ್ಷದ ಹಿಂದೆ ನಮ್ಗೆ ಆಶ್ವಾಸನೆ ಕೊಟ್ಟಿತ್ತು, ವಾರ್ಷಿಕವಾಗಿ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ನರೇಂದ್ರ ಮೋದಿ ಅವರಿಗೆ ಹೇಳಿ ಧಿಕ್ಕಾರ. ಮಾರಿದ್ರು, ರೈಲ್ವೆಗಳನ್ನ ಮಾರಿದ್ರು. ಇವರು ಅದಾನಿ ಅಂಬಾನಿಗಳ ಗುಲಾಮರು. ಇವರು ದೇಶ ಕಟ್ಟುವಂತ ಯಾವ ಇವ್ರಿಗೆ ಉಮೇದು ಇಲ್ಲ. ಇವರು ದೇಶನ ಮಾರಕ್ಕೆ ಅಂತಲೇ ಬಂದಿರೋರು. ಇನ್ನು ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನಾವು ಬಿಜೆಪಿಯವರ ವಿರುದ್ಧದ ನಿರಂತರವಾಗಿ ಹೋರಾಟ ಮಾಡಿ ಈ ಸರ್ಕಾರ ಬರೋಕೆ ಕಾರಣ ಆದ್ವು. ಯಾಕೆ? ಇವ್ರಿಗೆ ಉದ್ಯೋಗ, ವಿದ್ಯಾರ್ಥಿಗಳ ನೋವು ಗೊತ್ತು, ಸಂಕಟಗಳು ಗೊತ್ತು ಅಂತ. ಆದ್ರೆ ಇವ್ರು ಇವತ್ತೇನ್ ಮಾಡ್ತಾರೆ? ರಾಜ್ಯ ಸರ್ಕಾರ 2.5 ವರ್ಷ ಆಯ್ತು, ನಿಮ್ಗೆ ಜಾತಿ ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ತಾರೆ, ಒಳ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ, ಜಾತಿ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿ ನೆಪಗಳನ್ನ ಒಡ್ಡಿ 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 ನಿಮ್ಗೆ 2.5 ವರ್ಷ ಒಂದೇ ಒಂದು ನೋಟಿಫಿಕೇಶನ್, ಒಂದು ಎರಡು ಡಿಗ್ರಿಗಳನ್ನ ಮಾಡ್ಕೊಂಡಿದ್ದೀರಿ. ನಾನು PhD ಮಾಡ್ತಾ ಇದ್ದೀನಿ. ಈಗ PhD ಮಾಡಿದಂತ ವಿದ್ಯಾರ್ಥಿ ಅಥವಾ ಎರಡು ಮೂರು ಡಿಗ್ರಿಗಳನ್ನ ತಗೊಂಡಂತ ವಿದ್ಯಾರ್ಥಿ ಊರ್ ಕಡೆಗೆ ಹೋಗಕ್ ಸಾಧ್ಯ ಇಲ್ಲ. ಊರ್ ಕಡೆ ಹೋದ್ರೆ ಏನಂತಾರೆ? ಎಲ್ಲಪ್ಪ, ಗೌರ್ಮೆಂಟ್ ಕೆಲಸ ಸಿಗ್ಲಿಲ್ವಾ ಅಂತ ಕೇಳ್ತಾರೆ. ಇನ್ನೊಂದ್ ಕಡೆ ಇಲ್ಲಿ ಗೆಸ್ಟ್ಗಳು ಜಾಸ್ತಿ ಆಗ್ಬಿಟ್ಟವ್ರೆ, ಅತಿಥಿಗಳು.
ಬೇಕೇ ಬೇಕು, ಬೇಕೇ ಬೇಕು. We want, we want, we want. ಅವ್ರು ಹೇಳಿದಾಗ ನಾವು ಆಪರೇಟ್ ಆಗಕ್ಕೆ ನಾವು ಓದಿಲ್ಲ. ನಾವು ರೂಲರ್ಸು. ಓದ್ದವ್ರು ಯಾವಾಗ್ಲೂ ಗೈಡ್ಲೈನರ್ಸ್ ಆಗ್ಬೇಕು, ನಾವು ಫಾಲೋವರ್ಸ್ ಆಗ್ಬಾರ್ದು. ಈ ರಾಜಕೀಯ ವ್ಯವಸ್ಥೆ ಯುವಕರನ್ನ, ಯುವ ಜೀವಗಳನ್ನ ಹತ್ತಿಕ್ತಾ ಇದೆ. ಏನಕ್ಕೆ ಹತ್ತಿಕ್ತಾ ಇದೆ? ಅವ್ರಿಗೆ ಫಾಲೋವರ್ಸ್ ಬೇಕು, ಅವರು ಸರ್ಕಾರ ನಡೆಸಬೇಕು, ಪ್ರತಿ ಬಾರಿ ಅವ್ರು ಗೆಲ್ಬೇಕು. ವಿದ್ಯಾವಂತರುಗಳು, ಬುದ್ಧಿವಂತರುಗಳು ಜಾಬ್ನ ತಗೊಬಿಟ್ರೆ, ಒಂದೊಂದು ಬದುಕನ್ನ ಕಟ್ಕೊಬಿಟ್ರೆ, ಅವ್ರು ಈ ಸಮಾಜನ ಬದಲು ಮಾಡೋ ವ್ಯವಸ್ಥೆಗಳನ್ನ ಅವರು ಸೃಷ್ಟಿ ಮಾಡ್ಬಿಡ್ತಾರೆ. ಹಾಗಾಗಿ ವಿದ್ಯಾವಂತರುಗಳು ಓದ್ಕೋಬೇಕು, ಮನೆಗೆ ಹೋಗಿ ಕೆಲಸ ಮಾಡ್ತಾ ಇರ್ಬೇಕು. ಅವ್ರು ಮೇನ್ ಸ್ಟ್ರೀಮ್ಗೆ ಬರಬಾರ್ದು. ವಿದ್ಯಾವಂತರು ಸಂಘಟನೆ ಮಾಡಬಾರ್ದು. ಎಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರ ಎಲ್ಲಾ ರೀತಿಯಲ್ಲಿ ಇವತ್ತಿನ ದಿನ ವಿದ್ಯಾರ್ಥಿಗಳು ಪ್ರತಿಭಟಿಸುವಂತ ಪ್ರತಿಭಟನಾಕಾರನ ಹತ್ತಿಕ್ತಾರೆ. ಅದ್ ಯಾರಿಗೂ ಗೊತ್ತಾಗಲ್ಲ, ಸದ್ದಿಲ್ದೆ ಹತ್ತಿಕ್ ಬಿಡ್ತಾರೆ.
ನಾಳೆ ನೀವು ಹೋರಾಟ ಮಾಡ್ತೀಯಪ್ಪ, ಹೋರಾಟ ಮಾಡು, ನಾಳೆ ನಿಮ್ಮ ತಗೊಂಡೋಗಿ ಎಲ್ಲ ಒಂದ್ ಕಡೆ ಲಾಕಪ್ ಹಾಕ್ಬಿಡ್ತೀವಿ ಅನ್ನೋ ವ್ಯವಸ್ಥೆಗಳು ಇದೆ. ಇವತ್ತು ವಿದ್ಯಾರ್ಥಿಗಳು ಯಾವುದೇ ವ್ಯವಸ್ಥೆಗಳಿಗೆ ಎದುರಬಾರ್ದು. ಸಂವಿಧಾನ ಇದೆ ನಮ್ಮ ಪರ, ಬಾಬಾ ಸಾಹೇಬ್ರು ಇದ್ದಾರೆ, ಅವರೇ ಕೊಟ್ಟಿದ್ದ ಸರ್ಕಾರಗಳ ಕೆಲಸ ಸರ್ಕಾರಿ ನೌಕರಿ ಕೊಡೋದು ಹೊರತು ಉದ್ಯೋಗ ಮೇಳಗಳನ್ನ ನಡೆಸೋದಲ್ಲ. ಪ್ರೈವೇಟ್ ಉದ್ಯೋಗ ಮೇಳಗಳು ಇವ್ರು ಯಾರೇ ಬರ್ತಾ ಇದ್ರು ಅವ್ರು ನಡೆಸ್ತಾರೆ. ನಾವು ಒಂದು ಡಿಗ್ರಿ ತಗೊಂಡಿದ್ರೆ, ಮಾಸ್ಟರ್ ಡಿಗ್ರಿ ತಗೊಂಡಿದ್ರೆ ನಮಗೆ ಎಲಿಜಿಬಿಲಿಟಿ ಇರೋಂತ ಉತ್ತರ ಅವ್ರು ಕೊಡ್ತಾರೆ. ನೀ ಕಂಪ್ಯೂಟರ್ ಓರಿಯೆಂಟ್ ಓದಿದೀಯಪ್ಪ, ಬಾ ನಿನಗೆ ಕಂಪ್ಯೂಟರ್ ಕೆಲಸ ಕೊಡ್ತೀನಿ ಅಂತ ಕೊಡ್ತಾರೆ. ಇದ್ರ ನಡುವೆ ಸರ್ಕಾರದವ್ರ ಕೆಲಸ ಏನು, ಅವ್ರ ಪಾತ್ರ ಏನು? ಸರ್ಕಾರದವರು ಉದ್ಯೋಗ ಕೊಡೋದ್ರಲ್ಲಿ ದೊಡ್ಡ ಮಟ್ಟದ ಫೇಲ್ಯೂರ್ ಆಗ್ಬಿಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಬಿಡಿ, ಅದು ಅಸ್ತಿತ್ವ ಅಂದ್ರೆ ಸತ್ತೋಗ್ಬಿಟ್ಟಿದೆ. ಅದು ಯುವಕರ ಪಾಲಿಗೆ ಕೇಂದ್ರ ಸರ್ಕಾರ ಸತ್ತೋಗ್ಬಿಟ್ಟಿದೆ. ಮಾನಸಿಕವಾಗಿ ಬೇರೆ ಬೇರೆ ಒತ್ತಡಗಳನ್ನ ತರ್ತಾ ಇರಬೇಕಿತ್ತು. ಇತ್ತೀಚೆಗೆ ರಾಜಕೀಯಗಳಾಗ್ತಿದೆ, ಹೋರಾಟಗಳಾಗ್ತಿಲ್ಲ. ಇದು ರಾಜಕೀಯ ಪ್ರೇರೇಪಿತ ಹೋರಾಟ ಅಲ್ಲ, ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳಿಗಾಗಿ ನಡ್ತಕ್ಕಂಥ ಹೋರಾಟ ಇದು. ಪ್ರಶ್ನೆ ಮಾಡಬೇಕು, ರಾಜ್ಯ ಸರ್ಕಾರದಲ್ಲಿ ಇವತ್ತು 3 ಲಕ್ಷ ಹುದ್ದೆ ಖಾಲಿ ಇದೆ. ಆದ್ರೆ ರಾಜ್ಯ ಸರ್ಕಾರ ಯಾವುದೇ ಯುವಕರಿಗೆ ಉದ್ಯೋಗ ಕೊಡಂತ ಮನಸ್ಸಿಲ್ಲ ಅವ್ರಿಗೆ. ಕೇಳಿದ್ರೆ ಮಾತ್ರ ನಾವು ಅಭಿವೃದ್ಧಿ ಪರ ಅಂತ ಹೇಳ್ತಾರೆ. ಯಾವ ಅಭಿವೃದ್ಧಿನೂ ಇಲ್ಲ. 90,000 ವಿದ್ಯೆ ಇದು ಬ್ಯಾಕ್ಲಾಗ್ ಖಾಲಿ ಇದೆ, ಅದನ್ನು ಫಿಲ್ ಮಾಡ್ತಾ ಇಲ್ಲ. ದಯಮಾಡಿ ಇದನ್ನ ಇದ್ ಮಾಡಿ, ರಾಜ್ಯ ಸರ್ಕಾರ ಖಾಸಗಿ ಮೇಳ ನಡೆಸಬಾರ್ದು, ಉದ್ಯೋಗ ಕೊಡಿ ಅಂತ ಕೇಳ್ಬೇಕು ನಾವು ಆನೆಸ್ಟ್ ಆಗಿ. ಎಲ್ ಅಣ್ಣ, thank you.
ಈಗ ಸರ್ಕಾರ ಅದನ್ನೆಲ್ಲ ಔಟ್ಸೋರ್ಸ್ ಮಾಡ್ತಾ ಇನ್ನೊಂದ್ ಕಡೆಗೆ ನಾಟಕ, ಖಾಸಗಿ ಉದ್ಯೋಗ ಮೇಳಗಳನ್ನ ನಡೆಸ್ತಾ ಖಾಸಗಿ ಇವರಿಗೆ ಅನುಕೂಲ ಮಾಡ್ಕೊಡೋ ತರದ ನಾಟಕ ಮಾಡ್ತದೆ ಸರ್ಕಾರ. ಅವರೇ ಸರ್ಕಾರದಲ್ಲೇ ಇರುವಂತ 2,76,000 ಕೋಟಿ 76,000 ಉದ್ಯೋಗಗಳನ್ನ ಇವ್ರು ಕಾಲ್ ಮಾಡಲ್ಲ. ಯಾಕೆ ಅಂತಂದ್ರೆ ಇವ್ರಿಗೆ ನಿಮ್ಗೆಲ್ಲ ಸಂಬಳ ಕೊಟ್ಬಿಟ್ರೆ ಅವ್ರು ಕರಪ್ಷನ್ ಮಾಡಕ್ ದುಡ್ಡಿರಲ್ಲ. 2,70,000 ಹುದ್ದೆಗಳನ್ನ ಕಾಲ್ ಮಾಡಿ ನಿಮ್ಗೆಲ್ಲ ಕೆಲಸ ಸಿಕ್ಬಿಡುತ್ತೆ ಅಷ್ಟು ಕರೆದ್ರೆ. ಆದ್ರೆ ಅವ್ರಿಗೆ ಕರಪ್ಷನ್ ಮಾಡಕ್ ದುಡ್ಡಿರಲ್ವಲ್ಲ, ಅದಕ್ಕೋಸ್ಕರವಾಗಿ ನಿಮ್ಮನ್ನೆಲ್ಲ ಖಾಸಗಿ ಉದ್ಯೋಗಕ್ಕೆ ಹೋಗಿ ಅಂತ ಹೇಳ್ತಾವ್ರೆ. ಇದನ್ನ ಕುರಿತು ನೀವು ಯಾರ್ಯಾರು ನಿಮ್ ಸಂಕಟಗಳನ್ನ ಹೇಳ್ಕೊಳ್ಳೋರು ಇದ್ದೀರಿ ಅವರೆಲ್ಲ ಮುಂದೆ ಬನ್ನಿ ದಯವಿಟ್ಟು. ಯಾಕಾಗಿದೆ ಇವತ್ತು 4-4 ಡಿಗ್ರಿ ಓದಿರೋರು ಇಲ್ಲಿದ್ದೀರಿ, 8 ವರ್ಷದಿಂದ ಕಾಂಪಿಟೇಟಿವ್ ಸ್ಟಡೀಸ್ ಓದಿರೋರು ಇಲ್ಲಿದ್ದೀರಿ. ನಿಮ್ಮನ್ನ ಊರ್ ಕಡೆಗೆ ಹೋಗಕ್ಕೆ ನಿಮ್ ಕೈಲಿ ಶಕ್ತಿನೇ ಇಲ್ಲ. ಇದು ನಮ್ಮ ಒಂದು ಆತ್ಮಾವಲೋಕನ ಪ್ರತಿಭಟನೆನೂ ಆಗ್ಬೇಕು. ನಾವು ಏದ್ರೆ ನಿಮ್ ಜೊತೆಗೆ ಬೇರೆ ಕೆಲಸ ಮಾಡೋನು 8ನೇ ಕ್ಲಾಸು ಸ್ಕೂಲ್ ಬಿಟ್ಟಿರೋನು ನಿಮ್ಗಿಂತ ಒಳ್ಳೆ ಬೈಕಲ್ಲಿ ಓಡಾಡ್ಬಿಡ್ತಾನೆ. ನೀವು 4 ಡಿಗ್ರಿ ತಗೊಂಡಿರೋರು ಬಸ್ ಇಳಿದ್ಬಿಟ್ಟು ಹೋದ್ರೆ ಒಂದು ಬುಲೆಟ್ ಬೈಕಲ್ಲಿ ಒಂದು ಚಿನ್ನ ಚೈನ್ ಹಾಕೊಂಡು ನಿಮ್ ಮುಂದೆ ಹೊರಟೋಯ್ತಾನೆ. ಅಂದ್ರೆ ಇದು ಇಂಡೈರೆಕ್ಟ್ಲಿ ಏನ್ ಹೇಳ್ತಾ ಇದೆ ನಮ್ಗೆ, ನಾನು ಓದಿದ್ದೆ ತಪ್ಪಾಯ್ತೇನೋ, ಶಿಕ್ಷಣ ತಗೊಂಡಿದ್ದೆ ನಿಮ್ಮನ್ನ ಚಿತ್ರಹಿಂಸೆ ಗುರಿ ಮಾಡಿದೆ, ನನ್ನನ್ನು ಸೇರಿ ಇವತ್ತಿಲ್ಲಿ PhD ಮಾಡ್ತಾ ಇರೋರು ಎಷ್ಟು ಜನ ಇದ್ದೀರಿ. ಸಂಶೋಧನೆ ಮುಗಿದ ಮೇಲೆ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಿಲ್ಲ, ನಾವು PhD submission ಮಾಡ್ತಾ ಇಲ್ಲ. ಇದನ್ನ ಮಾಧ್ಯಮದವರು ದಯವಿಟ್ಟು ಇದನ್ನ ನೋಟ್ ಮಾಡ್ಕೊಂಡು ರೆಕಾರ್ಡ್ ಮಾಡಿ ಕಳಿಸ್ಲಿ, ಎಲ್ರಿಗೂ ರೀಚ್ ಮಾಡ್ಲಿ. 76 ಜನ PhD submission ಮಾಡಿಲ್ಲ, ಫೆಲೋಶಿಪ್ ಮುಗ್ದೋಗದೆ. ಇವರು ಯೂನಿವರ್ಸಿಟಿ ಅವರೆಲ್ಲ ಕಳ್ಳರು ಅನ್ನೋ ತರ ಬಿಂಬಿಸ್ತಾವ್ರೆ. ಯಾಕೆ ಅವ್ರು PhD submission ಮಾಡಿಲ್ಲ? ನೀವು ಅವ್ರ ಬದುಕು ಸ್ಟಡಿ ಮಾಡಿದ್ದೀರಾ?
ಅವ್ರಿಗೆ PH ಎಷ್ಟು ದಿನ ನಡೆಸಿ ತೋರಿಸ್ತೀರಪ್ಪ? ಎಷ್ಟು ದಿನ ತೋರಿಸ್ತೀರಿ? ಒಂದು ಕೊಲೆ 10 ಕೊಲೆಗಳಾಗ ಗಂಟನೂ ತೋರಿಸ್ತೀರಿ. ಒಂದು ಕೊಲೆ ಹೋಗಿ 10 ಕೊಲೆಗಳಾಗ ತನಕನೂ ಹಿಂದೂ ಮುಸ್ಲಿಂ ಗಲಾಟೆ, ಫಾಜಿಲ್ ಕೊಂದ, ಅರ್ಶುನ್ ಕೊಂದ, ಅವನ್ ಕೊಂದ, ಇವನ್ ಕೊಂದ, ಎಷ್ಟು ಜನ ತೋರಿಸ್ತೀರಿ? ಒಬ್ಬ ನಿರುದ್ಯೋಗಿ ನನ್ಗೆ ಕೆಲಸ ಇಲ್ಲ ಅಂತ ಸೂಸೈಡ್ ಮಾಡ್ಕೊಂಡಿದ್ದು ಯಾವಾಗ್ಲಾರು ಯಾವ ಮಾಧ್ಯಮದಲ್ಲಾರು ನೋಡಿದೀರಾ ನೀವು? ಅದು ಸಾಯ್ತಾ ಇಲ್ವಾ? ನಮ್ಮ ಕರ್ನಾಟಕ ಇಡೀ ದೇಶದಲ್ಲಿ 4ನೇ ಸ್ಥಾನದಲ್ಲಿದೆ ನಿರುದ್ಯೋಗಿಗಳ ಆತ್ಮಹತ್ಯೆಯಲ್ಲಿ. ನಮ್ಮ ಕರ್ನಾಟಕ ಇಡೀ ದೇಶದಲ್ಲಿ 4ನೇ ಸ್ಥಾನ. ಯಾರು ಇದನ್ನು ಕೇಳೋರು? ಸರ್ಕಾರಗಳು ನಿಮಗೆ ನಿರುದ್ಯೋಗಿ ಭತ್ಯೆ ಕೊಡ್ತಾರೆ ತಿಂಗ್ಳಿಗೆ 3,000. ನಿಮ್ಮ ಕರೆನ್ಸಿಗೆ ಸಾಕಾಗಲ್ಲ ಅದು, ನಿಮ್ಮ ಪೆಟ್ರೋಲ್ ಖರ್ಚಿಗೆ ಸಾಕಾಗಲ್ಲ. ನಿಮಗೆ ತಿಂಗ್ಳಿಗೆ 3,000 ಭತ್ಯೆ ಕೊಟ್ಟು ನೀವು ಕೇಳಬೇಡಿ, ನೀವು ಈ ಗುಲಾಮ್ಗಿರಿಗೆ ಹೋಗ್ಕೊಳ್ಳಿ ಅಂತ ಇಂಡೈರೆಕ್ಟ್ಲಿ ಹೇಳ್ತಾರೆ ಅಲ್ವಾ? ನೀವು ನಮ್ಮ ಕೆಲಸ ಸ್ನೇಹಿತರೆ, ನೀವು ಕಾರ್ಪೊರೇಟ್ ಸರ್ಕಾರಗಳು ನಿಮ್ಮನ್ನೆಲ್ಲ ಮೆಸ್ಮರೈಸ್ ಮಾಡವೆ. ನಿಮ್ಮನ್ನೆಲ್ಲ ಮೊಬೈಲು, ಫ್ಯಾಷನ್ನು, ಇನ್ನೊಂದು ಇನ್ನೊಂದರಲ್ಲಿ ಟಿವಿಗಳಲ್ಲಿ ಮುಳುಗ್ಸಿಟ್ಬಿಟ್ಟವೆ. ನಿಮ್ಮ ಬದುಕು ಇಲ್ಲಿಂದ ಆಚೆಗೆ ಹೋದ್ಮೇಲೆ ಗೊತ್ತಾಯ್ತದೆ. ಗಂಗೋತ್ರಿ ಬಿಟ್ಟ ಮೇಲೆ ನಾ ಏನು ಮಾಡಬೇಕು ಅಂತ, ಏನು ಮಾಡ್ಬೇಕಾಗಿತ್ತು ಅಂತ ಫ್ರಸ್ಟ್ರೇಟ್ ಆಗಿ ಯೋಚನೆ ಮಾಡ್ತೀರಿ. ಅಲ್ಲಿ ನೀವು ಒಬ್ಬರೇ ಇರ್ತೀರಿ, ನಿಮ್ಮ ಜೊತೆಗೆ ಇಷ್ಟು ಜನ ಯಾರು ನಿಮ್ಮ ಜೊತೆಗೆ ಇರಲ್ಲ. ಯಾಕೆ ಅಂದರೆ ನಿಮ್ಮ ಲಗೇಜ್ ಮಾತ್ರ ನಿಮ್ಮ ಜೊತೆಲಿ ಇರ್ತದೆ. ಆಗ ನೀವು ಯಾರ ವಿರುದ್ಧನೂ ಹೋರಾಟ ಮಾಡೋಕ್ಕಾಗಲ್ಲ. ನಿಮ್ಮ ಶಕ್ತಿನೇ ಇಲ್ದಂಗೆ ಮಾಡಿ ಬೀದಿಗೆ ಬಿಟ್ಬಿಡ್ತಾರೆ. ನಿಮ್ಗೆ 10,000 12,000 ಸಂಬಳಕ್ಕೆ ಕೆಲಸಕ್ಕೆ ಕರೀತಾರೆ. ನೀವು ಮಾಸ್ಟರ್ ಡಿಗ್ರಿ PhD ಮಾಡಿರೋರು 12,000 ಕೆಲಸಕ್ಕೆ ಸಂಬಳ ಮಾಡ್ಬೇಕು, ಕೆಲಸ ಮಾಡ್ಬೇಕು. ಒಬ್ಬ ಜವಾನನ ಕೆಲಸಕ್ಕೆ 60,000 ಸ್ಕೇಲ್ ಇದೆ. ಒಬ್ಬ ಗೆಸ್ಟ್ ಫ್ಯಾಕಲ್ಟಿಗೆ ಎಷ್ಟು ಸಂಬಳ? 15,000, 12,000. ಅದು ಸಿಗ್ತಾ ಇಲ್ಲ ಗೆಸ್ಟ್ ಫ್ಯಾಕಲ್ಟಿಗಳು. ಗೊತ್ತಾ ನಿಮಗೆ? ಗೆಸ್ಟ್ ಫ್ಯಾಕಲ್ಟಿಗಳು ಕೆಲಸ ಸಿಕ್ಕಿದೆ ಬ್ಯಾಂಕ್ ಕ್ರಿಯೇಟ್ ಮಾಡಿ ಜನಗಳಿಗೆ ಎಂಡನೋ ಇನ್ನೊಂದು ಕೊಡಿಸಿ. ನೆನ್ನೆ ನಮ್ಮ ಸ್ನೇಹಿತರು ಭಾಳ ಚೆನ್ನಾಗಿ ಹೇಳಿದ್ರು, ಸರ್ಕಾರಗಳು ಏನು ಕೆಲಸ ಮಾಡ್ತಾವೆ ಅಂದರೆ, ವಿಜಯ್ ಮಲ್ಯ ಒಂದು ಕಡೆ ಆ ಕಿಂಗ್ ಫಿಶರ್ ಫ್ಯಾಕ್ಟ್ರಿ ತೆಗಿತಾನೆ, ಅದ್ರ ಪಕ್ಕದಲ್ಲಿ ಅವ್ನ ತಮ್ಮ ಹಾಸ್ಪಿಟ್ಲ್ ತೆಗಿತಾನೆ. ಇಲ್ಲಿ ಕುಡ್ದು ಕುಡ್ದು ನೀವು ಹಾಳಾಗಿ, ಹಾಳಾದ್ಮೇಲೆ ಪಕ್ಕದ ನೀವು ಕಿಡ್ನಿ ಲಿವರ್ ಲ್ಯಾಪ್ಸ್ ಮಾಡ್ಕೊಂಡ್ಮೇಲೆ ಪಕ್ಕದ ಹಾಸ್ಪಿಟ್ಲಿಗೆ ಬಂದು ಟ್ರೀಟ್ಮೆಂಟ್ ತಗೊಳ್ಳಿ. ಎರಡಕ್ಕೂ ಪೇ ಮಾಡ್ಬೇಕು ನೀವು. ಕುಡಿಯೋಕ್ಕೂ ದುಡ್ಡು ಕೊಡಬೇಕು, ಹಾಸ್ಪಿಟ್ಲಿಗೂ ದುಡ್ಡು ಕೊಡಬೇಕು. ಇದೇ ಸರ್ಕಾರಗಳು ನಿಮ್ಮನ್ನ ಇದೇ ರೀತಿಲಿ ಇಟ್ಟವೆ. ಇವತ್ತು ಅಲ್ಲಿ ಖಾಸಗಿ ಉದ್ಯೋಗ ಮೇಳ ಮಾಡ್ತಾ ಇದ್ದೀರಿ. ಖಾಸಗಿ ಉದ್ಯೋಗಗಳ ಮೇಳ ಸರ್ಕಾರ ಯಾಕೆ ಮಾಡಬೇಕು? 50% ಉದ್ಯೋಗಗಳನ್ನ ಖಾಸಗಿ ಸೆಕ್ಟ್ರಲ್ಲಿ ಕನ್ನಡಿಗರಿಗೆ ಮೀಸಲಿಡಿ. ನೀವು ಅದನ್ನ ನಿಯಮ ತಗೊಬನ್ನಿ. ಇಲ್ಲಿರೋ ಕನ್ನಡದ ಓದುಗರಿಗೆ, ಕನ್ನಡಿಗರಿಗೆ ಕೆಲಸ ಸಿಕ್ಕಲ್ಲ 50% ನೀವು ತಗೊಬನ್ನಿ. ಇಡ್ತಾ ಇಲ್ವಾ ನಿಮ್ಗೆ ಖಾಸಗಿಯವ್ರ ಮೇಲೆ? ಅವ್ರು ಖಾಸಗಿಯವರೇ ಇವ್ರು ಚುನಾವಣೆ ಫಂಡ್ ಮಾಡೋದ್ರಿಂದ ಅವ್ರ ಮೇಲೆ ಇವ್ರು ಯಾವ ಇಡ್ತಾನೂ ಇಲ್ಲ. ಸರ್ಕಾರಗಳ ರಾಜಕಾರಣಿಗಳು ನಾವೆಲ್ಲ ಇದನ್ನ ಗಟ್ಟಿಯಾಗಿ ಕೇಳಿದ್ರೆ ಮಾತ್ರ ಇವರು ನಮ್ಮ ಮಾತು ಕೇಳ್ತಾರೆ. ಇವ್ರು ಜುಟ್ಟಿಡ್ದು ಅಲ್ಲಾಡ್ಸೋರು ಮಾತ್ರ ಇವ್ರು ನಮ್ಮ ಮಾತು ಕೇಳ್ತಾರೆ. ಯಾವುದೇ ಸರ್ಕಾರ ಆಗಲಿ, ಕಾಂಗ್ರೆಸ್ಸು, BJP, ಯಾವುದೇ ನಿಮಗೆ ಐಡಿಯಾಲಜಿಗಳು, ಅವರು ಹಿಂದುತ್ವ, ಇವರು ಸಂವಿಧಾನ ಹೇಳ್ತಿರೋದು ಕೂಡ ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರವೇ ಹೊರತು ಇವ್ರಿಗೆ ಯಾವ ನೈತಿಕ ಕಾಳಜಿಗಳು ಇಲ್ಲ. ಸರ್ಕಾರಕ್ಕೆ ನೈತಿಕತೆ ಇದ್ರೆ ವಿದ್ಯಾರ್ಥಿಗಳು ಲಕ್ಷಾಂತರ ಸಾವಿರಾರು ಜನ ಬೀದಿಲಿ ನಿಂತವ್ರೆ ಓದಿ ಓದಿ. ಸರ್ಕಾರಕ್ಕೆ ಯಾವ ನೈತಿಕತೆ ಇಟ್ಕೊಂಡು ಒಂದು ಬೇಕಾದಷ್ಟು ಜನ ಹೊರಗಡೆ ಪೇಯ್ಡ್ ಲೈಬ್ರರಿ ತಗೊಂಡು ಓದ್ತಾ ಇದ್ದೀರಿ. ಈ ಪೇಯ್ಡ್ ಲೈಬ್ರರಿ ಹೆಣ್ಮಕ್ಳು ಯಾರು ಮಾತಾಡ್ತೀರಮ್ಮ?
ಬರಬೇಕು.
ಗಳಿಂದ ಹೊರಗಡೆ ಬರೋ ಒಂದು ಮಾರ್ಗ, ನಮ್ಮ ಧ್ವನಿಯನ್ನ ನಾವು ಎತ್ತುವಂತಹ ಒಂದು ಮಾರ್ಗ. ಅಂಬೇಡ್ಕರ್ ಅದೇ ಹೇಳ್ತಾರೆ, ಸಂಘಟನೆ.